ಈಗ ಹುಬ್ಳಿಯಿಂದ ಹೆಂಗ್ ಬಂದ್ರಿ ಇಲ್ಲಿಗೆ?
ಬಂದೀನಿ.
ಹ್ಮ್
ಇದು ಯಾವ ಬಸ್ ಸ್ಟ್ಯಾಂಡ್ ಐತೆ ಅಲ್ಲ, ಆ ಬಸ್ ಸ್ಟ್ಯಾಂಡ್ ಇಳಿದು ಅಲ್ಲಿ ಜೈಲ್ಗೆ ನಾ ಹೋಗಬೇಕು, ನಾ ಜೈಲ್ಗೆ ನಿಮ್ಮ ದರ್ಶನ ನೋಡೋಕೆ ಬಂದೀನಿ ಅಂತ ಹೇಳಿ ಮಂದಿಗೆ ಕೇಳ್ಕೊಂಡು ಬಂದೆ ನಾನು.
ಹ್ಮ್ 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 ಓಕೆ.
ಹಾಂ ಹಾಂ, ಯಾರ್ಯಾರ ಕಡೆಗೆ ಕೈ ಇಸ್ಕೊತೀನಿ, ಯಪ್ಪ ಯಾರಿಲ್ಲ ನನ್ನ ಗತಿ, ನೀವು ದುಡ್ಡು ಕೊಟ್ಟು ನಾ ಹೋಗ್ತೀನಿ ಅಂತೇಳಿ 500 ಕೊಟ್ಟಿದ್ರು.
ದುಡ್ಡು ಯಾರು ಕೊಟ್ರು? ದುಡ್ಡು ದುಡ್ಡು. ಹ್ಮ್.
ಅಲ್ಲೇ ಗುರ್ತಾರ ಮಂದಿ, ಅದು ಖರ್ಚು ಮಾಡಿ ಬಂದೀನಿ ಮಗಳೇ.
ಯಾಕೆ ದರ್ಶನ್ ಅಂದ್ರೆ ಇಷ್ಟೊಂದು ಇಷ್ಟ?
ಭಾಳ ಇಷ್ಟ.
ಯಾಕೆ?
ಮೊದಲು ಹಿಂಗೆ ಮಾಡಿಲ್ಲ ಅವ, ಚೆನ್ನಾಗಿದ್ದ ಚೆನ್ನಾಗಿದ್ದ, ಭಾಳ ಚಲೋ, ಭಾಳ ಇಷ್ಟ.
ಹ್ಮ್ ಹ್ಮ್
ಒಂದು ಸಿನಿಮಾ ಅಂದರೆ ಪಿಕ್ಚರ್, ಎಲ್ಲ ಪಿಕ್ಚರ್ ನೋಡೀನಿ, ಒಂದು ಪಿಕ್ಚರ್ ನಾನು ನೋಡಿಲ್ಲ.
ಹ್ಮ್. ಯಾವ್ದು ಇಷ್ಟ ಜಾಸ್ತಿ?
ಬುಲ್ಬುಲ್, ಬುಂದಾಣ, ಮತ್ತು ಸಾರಥಿ,
ಹ್ಮ್ ಹ್ಮ್ ಹ್ಮ್
ಎಲ್ಲ ಭಾಳ ಪಿಕ್ಚರ್ ನೋಡೀನಿ.
ಹ್ಮ್ ಹ್ಮ್.
ಅವಂದು ಏನು ಮಗಳೇ, ನೆನಪಿರ್ಬೇಕಲ್ಲ ಅಜ್ಜಿಗೆ.
Correct correct correct. ಮಾತಾಡ್ಸಿದ್ದೀರಾ ಯಾವತ್ತಾದ್ರೂ ದರ್ಶನ್ ಅವ್ರನ್ನ?
ಬಂದಿದ್ದ, ಅವ್ರ ಮನೆಗೆ ಹೋಗಿದ್ದೆ ನಾನು ಬರ್ತಡಕ್ಕೆ.
ಹ್ಮ್ ಹ್ಮ್ ಹ್ಮ್
ಆವಾಗ ನನ್ನ ಕೈ ಕೊಟ್ಟ, ಕೈ ಕೊಟ್ಟ ಮೇಲೆ ತೆಳಗೆ ಕೀಲಿ ಮಾಡಿದೆ, ಹಸ್ರು ಕೊಟ್ಟೀನಿ, ಏನು ಮಾಡಲಿ, ಆಟ ದೇವ್ರ ನಾನು ಬೇಡ್ಕೊಂಡೀನಿ.
ಹ್ಮ್ ಹ್ಮ್
ನನ್ನ ಸಿದ್ದನಮಠ ರೋಡ ನೋಡಿರಿ, ಹಾಂ, ಅಲ್ಲೇ ನಮ್ಮ ದರ್ಶನ್ಗೆ ಬಿಡ್ಬೇಕಂತ ಹೇಳಿ ಅಷ್ಟು ಕೇಳ್ಕೊತೀನಿ, ದೇವರು ಕೇಳ್ಕೊಂಡೇನಿ, ಬೇಡ್ಕೊಂಡೇನಿ.
ಹ್ಮ್ ಹ್ಮ್ ಹ್ಮ್. ಕಾಸು ಗೀಸ್ ಕೊಟ್ಟಿದ್ರಾ?
1 ರೂಪಾಯಿ ಇಲ್ಲ.
ಓಕೆ.
ನಾ ಕೇಳ್ಬೇಕಂತ ಮಾಡಿದ್ದೆ, ನಾ ಹೋಗ್ಬೇಕಂತ ಮಾಡಿದ್ದೆ, ದೂರ ಐತಿ ಏರಿಯಾ, ಹ್ಯಾಂಗೆ ಬರಲಿ ಕೇಳ್ಬೇಕಂತ ಮಾಡಿದ್ದೆ.
ಹ್ಮ್ ಹ್ಮ್.
ಅಯ್ಯೋ, ಆಳು ಮಂದಿ ನಿಂದ್ರ ಕೊಡುವಲ್ಲಂಗಿಲ್ಲ ಅಲ್ಲೇ ಅವ್ರ ಮನೆ ಮುಂದೆ.
ಈ.